ನಮಸ್ಕಾರ. ಇವತ್ತು ಒಂದು ಕತೆ ಹೇಳಬೇಕು. ಈ ಕಥೆಯಲ್ಲಿ ಒಂದಷ್ಟು ಸ್ಫೂರ್ತಿ ಕೂಡ ಇದೆ. ಈ ಕಥೆಯ ಆ ಒಂದು ಕ್ಯಾರೆಕ್ಟರ್ ಅಥವಾ ಒಬ್ಬ ನಿರ್ದೇಶಕ ಆರಂಭದ ದಿನಗಳಲ್ಲಿ ಹೇಗಿದ್ದರು ಅನ್ನೋದನ್ನು ಹೇಳುವಂಥ ಒಂದು ಕೆಲಸ ಕತೆ ರೂಪದಲ್ಲಿ ಅಂತ ಹೇಳ್ಬೋದು ನಾವು. ನಮಗೆಲ್ಲ ಗೊತ್ತು, ನಾಟಕಗಳಲ್ಲಿ ಅಥವಾ ನಾಟಕ ಕಂಪನಿಗಳಲ್ಲಿ ಸಾಕಷ್ಟು ಕೆಲಸ ಮಾಡುವಂತಹ ಕಲಾವಿದರು ಇರ್ತಿದ್ದರು, ಸಾಕಷ್ಟು ಪ್ರಚಾರ ಮಾಡುವಂತಹ ಪ್ರಚಾರಕರು ಇರ್ತಿದ್ದರು. ಅದೇ ಪ್ರಚಾರಕರು ಸಂಜೆ ಹೊತ್ತಿಗೆ ಅಥವಾ ಶೋ ಮಾಡುವ ಹೊತ್ತಿಗೆ ಟಿಕೆಟ್ ಕೌಂಟರ್ನಲ್ಲಿ ಕೂಡ್ತಿದ್ರು. ಸೊ ಹಾಗೆ ಅಪ್ಪ ಅಮ್ಮನ ಒಂದು ನಾಟಕ ಕಂಪನಿ, ಆ ಕಂಪನಿಯಲ್ಲಿ ಮೊದಲು ಪ್ರಚಾರ ಮಾಡೋದು, ಸಂಜೆ ಹೊತ್ತಿಗೆ ಅಥವಾ ಶೋ ಹೊತ್ತಿಗೆ ಕೌಂಟ್ರಲ್ಲಿ ಕೂಡೋದು. ಸೊ ಕಲೆಕ್ಷನ್ ನೋಡಿಕೊಂಡು, ಸೊ ಇವತ್ತು ಯಾರ್ಯಾರಿಗೆ ಇದನ್ನು ಕೊಡಬಹುದು, ಇದು ಮತ್ತೇನಾದರೂ ಅಮ್ಮ ಸಾಲ ಮಾಡ್ತಾರಾ, ಹೀಗೆ ಯೋಚನೆ ಮಾಡುವಂಥ ಹುಡುಗ ಅಥವಾ ಯುವಕ. ಸೊ ಅದೇ ಯುವಕ ಕೊಟ್ಟ ಮೂರು ಸಿನಿಮಾಗಳು ಸೂಪರ್ ಹಿಟ್ ಆಗಿರುವಂಥದ್ದು. ಮೊದಲನೇ ಸಿನಿಮಾ ಚೌಕ, ಎರಡನೇ ಸಿನಿಮಾ ರಾಬರ್ಟ್, ಮೂರನೇ ಸಿನಿಮಾ ಕಾಟೇರ. ಈಗ ನೀವು ಗೆಸ್ ಮಾಡಿರ್ಬೋದು ನಾವು ಯಾರ ಬಗ್ಗೆ ಹೇಳ್ತಿದ್ದೀವಿ ಅಂಥೇಳಿ. ಹೌದು, Tharun Sudhir ಅವರು. Tharun Sudhir ಅವರ ಜೀವನದಲ್ಲಿ ನಾಟಕ ಕಂಪನಿ ಅಥವಾ ರಂಗಭೂಮಿ ತುಂಬ ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತೆ. ಕಥೆಯ ಆಯ್ಕೆ, ಜನರ ನಾಡಿ ಮಿಡಿತ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳಿಕ್ಕೆ ನೆಲೆಯಾಗಿರುವಂಥದ್ದು ಅಥವಾ ಮೂಲ ಆಧಾರ ಆಗಿರುವಂಥದ್ದು ರಂಗಭೂಮಿ. ಅವರ ತಂದೆ ಸುಧೀರ್ ಅವರು, ಅವರು ನಾಟಕ ಕಂಪನಿಯಲ್ಲಿ ತಮ್ಮದೇ ಆದ ಒಂದು ಛಾಪು ಮೂಡಿಸಿದಂಥವ್ರು. ಅವರ ತಾಯಿ ಮಾಲತಿ ಸುಧೀರ್ ಅವರು, ಅವರು ಕೂಡ ನಾಟಕ ಕಂಪನಿಯಲ್ಲಿ ಸಕ್ರಿಯವಾಗಿದ್ದಂಥ ಒಬ್ಬ ನಾಟಕ ಕಂಪನಿಯ ಮಾಲೀಕರು ಅಥವಾ ತಂಡದ ನೇತೃತ್ವ ವಹಿಸುವಂತಹ ಒಬ್ಬ ಮಹಿಳೆ. ಸೊ ಇವರ ಮಗ Tharun Sudhir ಅವರು. ಮೊನ್ನೆ ಮಹಾನಟಿ ಶೋದಲ್ಲಿ ಈ ಒಂದು ಕಥೆಯನ್ನು ಹೇಳ್ಕೊಂಡ್ರು ಅವರು. ಸೊ ಯಾವ ಥರ ನಾವು ಸಿನಿಮಾ ಪ್ರಚಾರ ಮಾಡ್ತಿದ್ದೀವಿ ಈಗ, ಆವಾಗಲೇ ನಾಟಕಗಳನ್ನು ಪ್ರಚಾರ ಮಾಡ್ತಿದ್ವಿ. ಸೊ ಅಲ್ಲಿಂದಲೇ ನನಗೆ ಆ ಒಂದು ಎಲಿಮೆಂಟ್ಸ್ ಬಂತು ಅನ್ನುವ ಅರ್ಥದಲ್ಲಿ Tharun Sudhir ಅವರು ಹೇಳ್ಕೋತಾರೆ. ಸೊ ಅಷ್ಟು ವಿಶೇಷವಾದ ವ್ಯಕ್ತಿತ್ವ, ಹಾಗೆಯೇ ಶ್ರಮಪಟ್ಟಿರುವಂಥದ್ದು. ಅವರ ಅಮ್ಮ ಒಂದು ಮಾತು ಹೇಳ್ತಾರೆ ಶೋದಲ್ಲಿ, Tharun Sudhir ಸಾಕಷ್ಟು ಕಷ್ಟಪಟ್ಟಿದ್ದಾನೆ, ಈಗ ಹೆಸರು ಮಾಡಿರುವಂಥದ್ದು, ಹೆಸರು ಮಾಡಿರೋದು ಕಾಣ್ತಾ ಇದೆ, ಆದರೆ ಕಷ್ಟ ಕಾಣ್ತಿಲ್ಲ ಅಂಥೇಳಿ ಅವರಮ್ಮ ಹೇಳ್ತಾರೆ. ಒಂದು ರೀತಿ ತುಂಬ ಪ್ರಾಕ್ಟಿಕಲ್ ಮಾತಿದೆ ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ಕತೆ ರೂಪದ ಒಂದಷ್ಟು ಸುದ್ದಿಯನ್ನು, ಒಂದಷ್ಟು ಮಾಹಿತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.